ನಮಸ್ಕಾರ, ನಮ್ಮ ದೇವಕಿ ನ್ಯಾಚುರಲ್ ಫಾರ್ಮ್ಗೆ ಇನ್ನೊಮ್ಮೆ ಸ್ವಾಗತ. ಇವಾಗ ನಾವು
ನಮ್ಮ ಸಾವಯವ ತೋಟಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಸಾವಯವ ಹಣ್ಣಿನ ತೋಟ ಏನಿದೆ ಅದರದ ದಾರಿ ಇದು. ಲಾಸ್ಟ್ ಇಯರ್ ನಾನು ಮಳೆಗಾಲದಲ್ಲಿ ಇಲ್ಲೊಂದು ವಿಡಿಯೋ ಮಾಡಿದ್ದೆ. ಇದು ಮಳೆ ಏನು ಜೋರು ಬರುತ್ತೆ, ಆಲ್ಮೋಸ್ಟ್ ಒಂದು ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಇಲ್ಲಿ ಒಂಥರ ಹಳ್ಳದ ಥರ ಆಗ್ಬಿಡುತ್ತೆ. ಇದೇನು ನಿಮಗೆ ದಾರಿ ತೋರಿಸ್ತಾ ಇದ್ದೀನಿ, ಇದು ಫುಲ್ ನೀರು ಬರುತ್ತೆ ಇಲ್ಲಿ, ಮಳೆಗಾಲದ ನೀರದು. ಆವಾಗ ಇದು ಪೂರ್ತಿ ಹಳ್ಳದ ಥರ ಆಗುತ್ತೆ. ಇಲ್ಲಿ ನಾವು ಹಳ್ಳದಲ್ಲೇ ನಡ್ಕೊಂಡು ಹೋಗ್ಬೇಕು ಆ ಥರ. ಇದೊಂದು ಹಲಸಿನ ಮರ ಇದೆ. ಇದು ತುಂಬ ವರ್ಷ ಹಳೆಯ ಹಲಸಿನ ಮರ. ಇದಕ್ಕೆ ಸುಮಾರೊಂದು 60ರಿಂದ 70 ವರ್ಷಕ್ಕಿಂತ ಹೆಚ್ಚಿಗೆ ಆಗಿರ್ಬೋದು. ಇದು ಅಷ್ಟೊಂದು ದೊಡ್ಡದಾಗಿ ಆಗಲಿಲ್ಲ. ನಮ್ಮ ತೋಟಕ್ಕೆ ಹೋಗೋ ದಾರಿನಲ್ಲಿ ಇರುವಂಥದ್ದು. ಇದರಲ್ಲಿ ಒಂದು 3 ಅಥವಾ 4 ಹಲಸಿನ ಕಾಯಿಗಳು ಬಿಡುತ್ತೆ. ಆದರೆ ತುಂಬ ಉತ್ಕೃಷ್ಟವಾಗಿದೆ. ಒಳ್ಳೆ ಕ್ವಾಲಿಟಿಯ ಹಲಸಿನ ಹಣ್ಣು ಈ ಮರದಲ್ಲಿ ಸಿಗುತ್ತೆ. ಇದೆಲ್ಲ ನೋಡ್ಬೋದು. ಇದು ಕಾಲು ದಾರಿ. ಮಳೆಗಾಲದಲ್ಲಿ ಮಾತ್ರ ಇದು ಒಂಥರ ಹಳ್ಳದ ಥರ ಆಗುವಂಥದ್ದು. ಈ ಥರ ಕಂಪೌಂಡ್ ಇದೆ. ಈ ಕಂಪೌಂಡನ್ನು ಕ್ರಾಸ್ ಮಾಡಿ ನಾವು ನಮ್ಮ ತೋಟಕ್ಕೆ ಹೋಗೋಣ. ಈಗ ಜೂನ್ ತಿಂಗಳು, ಮಳೆ ಸ್ವಲ್ಪ ಸ್ಟಾರ್ಟ್ ಆಗಿದೆ, ಆದರೆ ಅಷ್ಟೊಂದು ಬರ್ತಾ ಇಲ್ಲ. ಸ್ವಲ್ಪ ಏನು ಜೋರಾಗಿ ಮಳೆ ಬರುತ್ತಲ್ವ, ಆವಾಗ ಇದೆಲ್ಲ ಹಳ್ಳದ ದಾರಿ ಆಗುತ್ತೆ.
ಇದು ನಮ್ಮ ತೋಟದ ಎಂಟ್ರೆನ್ಸ್ ಇದು. ಇಲ್ಲಂದರೆ ಇಲ್ಲಿಂದ ಬೇಲಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಏನು ಐಬೆಕ್ಸ್ ಹಾಕಿದ್ದೀವಿ, ಒಂದು ಶೇಡ್ ನೆಟ್ ಹಾಕಿ ಒಂದು ಗೇಟ್ ಥರ ಮಾಡಿದ್ದೀವಿ, ಯಾವುದು ಪ್ರಾಣಿ ಒಳಗಡೆ ಹೋಗಬಾರ್ದಂತ. ಇಲ್ಲಿಂದ ನಮ್ಮ ತೋಟ ಸ್ಟಾರ್ಟ್ ಆಗುತ್ತೆ.
ಇಲ್ಲೊಂದು
ಬನ್ನಿ ಒಳಗಡೆ ಹೋಗೋಣ.
ಬಾಗಿಲು ಮಾಡಿದ್ದೀವಿ. ಇದು ನೋಡ್ಬೋದು ನಮ್ಮ ತೋಟದ ಒಂದು ವ್ಯೂ ಇದು. ನಾವು ಇವಾಗ ನಮ್ಮ ತೋಟದ ಒಳಗಡೆ ಇದ್ದೀವಿ. ನಾನೀಗ ಒಂದು ಕಾರ್ನರ್ಲಿ ನಿಂತ್ಕೊಂಡಿದ್ದೀನಿ. ಈಗ ಬೆಳಿಗ್ಗೆ ಒಂದು ಕೆಲಸದವರ ತಗೊಂಡು ಬಂದು ನಾನು ಈ ತೋಟದಲ್ಲಿ ಇವಾಗ ಅಂದರೆ ಈ ಸೀಬೆ ಗಿಡಗಳನ್ನು ಪ್ರೂನಿಂಗ್ ಮಾಡಿದ್ದೀನಿ. ಆಮೇಲೆ ಗೊಬ್ಬರನ ಹಾಕಿದ್ದೀನಿ. ಗೊಬ್ಬರ ಅಂತಂದರೆ ನಾನು ಇದರಲ್ಲಿ ಬಳಸಿರೋದು ಇದು ಪ್ಯೂರ್ ಒಣಗಿರೋ ಆಕಳ ಸಗಣಿ, ನಾಟಿ ಆಕಳ ಸಗಣಿ. ಅದಕ್ಕೆ ಬೇವಿನ ಹಿಂಡಿ ಪೌಡ್ರನ್ನು ಮಿಕ್ಸ್ ಮಾಡಿದ್ದೀನಿ. ಬೇವಿನ ಹಿಂಡಿ ಪೌಡ್ರ್ ತರಿಸಿದ್ದೆ, ಅದನ್ನು ಮಿಕ್ಸ್ ಮಾಡಿದ್ದೀನಿ. ನೋಡಿ, ನಾನು ನಮ್ಮ ತೋಟದ ಒಂದು ಅಪ್ಡೇಟನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇದು ಒಂದು ಸೀಬೆ ಗಿಡ. ಸೀಬೆ ಕಾಯಿಗಳು ತುಂಬ ಆಗಿತ್ತು, ಇವಾಗ ಎಲ್ಲ ಸ್ವಲ್ಪ ಖಾಲಿ ಆಗಿದೆ, ಸುಮಾರು ಕೊಯ್ದ್ವಿ ನಾವು. ಇದೊಂದು ಸೀಬೆ ಗಿಡ ಏನು ಆಯ್ತೋ ಗೊತ್ತಿಲ್ಲ, ಗೊಬ್ಬರ ಹಾಕಿದ್ದೀವಿ, ಆದರೆ ಈ ಥರ ಒಣಗೋಗಿದೆ. ಮೋಸ್ಟ್ಲಿ ನೀರಿಂದ ಏನಾದರೂ ಸಮಸ್ಯೆ ಆಯಿತೋ ಅಥವಾ ಏನು ಸಮಸ್ಯೆ ಆಯಿತೋ ಗೊತ್ತಿಲ್ಲ. ಈ ಥರ ಒಂದು ಚೆನ್ನಾಗಿರೋ ಸೀಬೆ ಗಿಡ ಸತ್ತೋಗಿದೆ. ನೋಡ್ಬೋದು, ಇದು ಗೆಣಸು. ಈ ಥರ ಒಂದು ಗೆಣಸಿನ ಒಂದು ಕಾಂಡನ ಈ ಥರ ತಂದು ನೆಟ್ಟಿದ್ದೆ. ಈ ಥರ ಅಲ್ಲೊಂದಿದೆ, ಇಲ್ಲೊಂದು ಹಾಕಿದ್ದೀನಿ, ಇಲ್ಲೊಂದು ಮೂರು ಹಾಕಿ ಗೆಣಸು ಗಿಡಗಳು ಬಂದಿದೆ. ಇದು ಬಿಟ್ಟು ಇವತ್ತಷ್ಟೇ ನಾನು ಇವಾಗ ಒಂದು ಹೊಸ ಒಂದು ತಳಿಯ ಗೆಣಸಿನ ಒಂದು ಕಾಂಡನ ತಗೊಂಡು ಬಂದು ಇಲ್ಲಿ ಹಾಕಿದ್ದೀನಿ. ಎರಡು ಹಾಕಿದ್ದೀನಿ, ಎರಡು ಕಾಂಡಗಳನ್ನು. ಇದು ರೆಡ್ ಗೆಣಸು ಅಂತ ಹೇಳಿದರು, ಫುಲ್ ರೆಡ್ ಇರುತ್ತೆ ಅಂತ. ಇದು ನೋಡ್ಬೋದು, ಈ ಥರ ಫುಲ್ ಕಳೆಯಿಂದ ತುಂಬೋಗಿತ್ತು. ಕಳೆ ಅಂತಂದರೆ ಇದು ಒಂಥರ ಕಾಡು ಜಾತಿಯ ಮರಗಳು ಬೆಳ್ಕೊಂಬಿಟ್ಟಿದ್ವು. ಇದನ್ನೆಲ್ಲ ಸ್ವಲ್ಪ ಸೈಡಲ್ಲಿ ಮಾಡೋಕ್ಕಾಗಲಿಲ್ಲ, ಮಧ್ಯದಲ್ಲಿ ನಾನು ಸ್ವಲ್ಪ ಈ ಥರ ಕ್ಲೀನಿಂಗ್ ಮಾಡಿ ಗೊಬ್ಬರ ಹಾಕಿದ್ದೀನಿ. ನೋಡಿ, ಇದೊಂದು ಸೀಬೆ ಗಿಡ. ಇದರಲ್ಲಿ ಸೀಬೆಕಾಯಿಗಳು ಬಂದಿದೆ. ಇದನ್ನ ನಾನು ತೋರಿಸ್ತೀನಿ ನಿಮಗೆ. ಈ ಥರ ಕವರನ್ನು ಹಾಕಿದ್ದೀವಿ ನಾವು. ಇದು ಮಂಗ ಬರುತ್ತೆ ಅಂತ ಈ ಥರ ಕವರ್ ಹಾಕಿರೋದು. ನೋಡಿ, ಈ ಥರ ಸೈಜಿಂದು ಸೀಬೆಕಾಯಿ ಬಂದಿದೆ. ಈ ಕಡೆ ಇನ್ನೊಂದಿದೆ. ನಾನೊಬ್ಬನೇ ಇರೋದ್ರಿಂದ ಇದನ್ನು ಓಪನ್ ಮಾಡಿ ಕರೆಕ್ಟಾಗಿ ತೋರ್ಸೋಕ್ಕಾಗ್ತಾ ಇಲ್ಲ. ನೋಡಿ, ಒಳ್ಳೆ ಸೈಜಿನ ಕಾಯಿ ಬಂದಿದೆ. ಇಲ್ಲಿ ನೋಡಿ, ಈ ಥರ. ಇದಕ್ಕೆ ಭಾರ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಈ ಗಿಡ ಕೂಡ ಮುರಿದೋಗುತ್ತೆ. ನೋಡಿ, ಇದು ಚಿಕ್ಕ ಮಿಡಿನೂ ಬಿಟ್ಟಿದೆ. ಈ ಥರ ಇದಕ್ಕೆ ನಾವು ಕವರನ್ನು ಹಾಕಿದ್ದೀವಿ, ಮಂಗ ಬರುತ್ತೆ ಅಂತ, ಬೇರೆ ಏನು ಉದ್ದೇಶ ಅಲ್ಲ. ಇದು ರಾಂಬುಟಾನ್ ಗಿಡ. ಇದು ನೋಡ್ಬೋದು ಎಷ್ಟು ಎತ್ತರವಾಗಿ ಬೆಳೆದಿದೆ ಅಂತ. ಈ ಕಡೆ ಸೈಡಿಂದನೂ ತೋರಿಸ್ತೀನಿ. ಇದು ನೋಡ್ಬೋದು, ಇನ್ನೊಂದು ರಾಂಬುಟಾನ್ ಗಿಡ. ಹೆಲ್ದಿ ಆಗಿದೆ, ತುಂಬ ಹೆಲ್ದಿ ಆಗಿದೆ. ಈ ಥರ ನ್ಯಾಚುರಲ್ ಹೊದಿಕೆ ಅದಕ್ಕೆ ಇತ್ತು. ಯಾವುದೇ ರೀತಿ ಕಳೆನಾಶಕ ಅಥವಾ ಏನು ಹೇಳ್ತಾರೆ ಅದಕ್ಕೆ ವೀಡ್ ಮ್ಯಾಟ್ಗಳನ್ನು ಹಾಕೋ ಅವಶ್ಯಕತೆ ಇಲ್ಲ. ಇದು ನೋಡ್ಬೋದು, ಈ ಥರ ಗಾರ್ಡನ್ನಲ್ಲಿ ಹೇಗಿರುತ್ತೆ ಈ ಥರ ಒಂದು ಕಳೆ ಇಲ್ಲಿ ಬಂದಿತ್ತು. ನಾನು ಇದರ ಬುಡದಲ್ಲಿ ಗೊಬ್ಬರ ಹಾಕೋ ಉದ್ದೇಶದಿಂದ ಬುಡದ ಜಾಗ ಮಾತ್ರ ನಾನು ಕ್ಲೀನ್ ಮಾಡಿ ಅದಕ್ಕೆ ಸಗಣಿ ಮತ್ತು ನಮ್ಮ ಬೇವಿನ ಹಿಂಡಿ ಮಿಶ್ರಣನ ಇದಕ್ಕೆ ಹಾಕಿದ್ದೀನಿ. ಇದೊಂದು ಸೀಡ್ಲೆಸ್ ರೆಡ್ ವೆರೈಟಿ. ಇದಕ್ಕೆ ಇನ್ನೂ ತನಕ ಫ್ರೂಟ್ ಬರಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ಇದು ಸುಮಾರು ಸಮಯ ಆಯಿತು, ಒಂದು 6-7 ತಿಂಗಳಾಯ್ತಾ ಅಂತ, ಆದರೆ ಇನ್ನೂ ಬರೋಕ್ಕೆ ಸ್ಟಾರ್ಟ್ ಆಗಲಿಲ್ಲ. ಇಲ್ಲಿ ನೋಡ್ಬೋದು ಮಂಗನ ಕಾಟ ಹೇಗಿದೆ ಅಂತಂದರೆ, ಈ ಗಿಡ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ದಷ್ಟಪುಷ್ಟವಾಗಿ ಬೆಳೆದಿತ್ತು. ಇದಕ್ಕೆ ತುಂಬನೇ ಕಾಯಿಗಳು ಬಿಟ್ಟಿದ್ವು. ಮಂಗ ಬಂದು ಈ ರೆಂಬೆನೆಲ್ಲ ಮುರಿದು ಹಾಕ್ಬಿಡ್ತು. ಕಾಯಿ ಬಾರಕ್ಕೇನೆ ಅದು ಬಾಗಿತ್ತು, ಜೊತೆಗೆ ಮಂಗ ಬಂದಿರೋದ್ರಿಂದ ಇದು ಮುರಿದೋಯ್ತು. ತಿರ್ಗಾ ಒಂದು ಚಿಗುರು ಬಂದಿದೆ. ಇದು ನೋಡಿ ಇನ್ನೊಂದು ರಾಂಬುಟನ್ ಗಿಡ. ಒಳ್ಳೆ ಸದೃಢವಾಗಿ ಬಂದಿದೆ. ಇನ್ನೂ ಚಿಗುರು ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದೊಂದು ಸೀಡ್ಲೆಸ್ ರೆಡ್ ಸೀಬೆ ಅಂತ ಹೇಳಿದ್ನಲ್ಲ, ಇದು ಒಂದು ಗಿಡಕ್ಕೆ ಒಂದು ಕಾಯಿ ಬಂದಿದೆ. ಇದು ಗ್ರಾಫ್ಟೆಡ್, ಬುಡದಲ್ಲೇನೋ ಬೇರೆ ಬಂದಿರೋದ್ರಿಂದ ಇದನ್ನು ನಾನು ಕಟ್ ಮಾಡಿದೆ ಇವಾಗ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಇದಕ್ಕೆ ಪ್ರೂನಿಂಗ್ ಮಾಡಿದ್ದೀನಿ. ಇದು 2 ವರ್ಷದ ಗಿಡ. ಈ ಥರ ಕಾಯಿಗಳು ಬಂದಿದೆ. ಯಾವುದೇ ಕ್ರಿಮಿ ಕೀಟ ಯಾವುದು ಬರ್ತಾ ಇಲ್ಲ. ಎಲ್ಲ ಕಾಯಿಗಳು ತುಂಬ ಹೆಲ್ದಿಯಾಗೇ ಇದೆ, ನೋಡ್ಬೋದು.
ಮಳೆಗಾಲದಲ್ಲಿ ಮಂಗ ಸ್ವಲ್ಪ ಬರೋದಿಲ್ಲ, ಏಕೆಂತಂದರೆ ಮಳೆಗಾಲದಲ್ಲಿ ಎಲ್ಲ ಚಿಗುರು ಬಂದಿರುತ್ತೆ. ಆಮೇಲೆ ಬೇರೆ ಬೇರೆ ಬೆಟ್ಟದಲ್ಲಿ ಬೇರೆ ಬೇರೆ ಹಣ್ಣುಗಳು ಸಿಗುತ್ತೆ ಅದಕ್ಕೆ. ಅದಕ್ಕೋಸ್ಕರ ನೋಡಿ, ಇನ್ನು ಕೊಯ್ಯೋ ಒಂದು ವಾರ ಹೋದರೆ ಕೊಯ್ಯೋದು ಬೇಕಾಗತ್ತೆ. ಸದ್ಯ ಇನ್ನು ಸ್ವಲ್ಪ ಬೆಳವಣಿಗೆ ಇದೆ ಅಂದ್ಕೊಳ್ತೀನಿ. ಇದು ನೋಡಿ, ಕವರ್ ಹಾಕಿರೋದು. ಇದು ನೋಡಿ ಎಷ್ಟು ಹೆಲ್ದಿಯಾಗಿ ಬೆಳೆದಿದೆ. ಈ ಕಾಯಿಯ ಭಾರಕ್ಕೆ ಅದು ಸ್ವಲ್ಪ ಬಾಗುತ್ತೆ. ಇಲ್ಲಿ ನೋಡ್ಬೋದು. ತುಂಬ ಹೆಲ್ದಿಯಾಗಿ ಇದೆ. ಮಳೆಗಾಲದಲ್ಲಿ ಬೆಟ್ಟದಲ್ಲೇನೆ ಮಂಗಗಳಿಗೆ ಸ್ವಲ್ಪ ಸೊಪ್ಪು ಅಂದರೆ ಅದು ಚಿಗುರು ತಿನ್ನುತ್ತೆ. ಕೆಲವೊಂದು ಗಿಡದ ಚಿಗುರು ತಿನ್ನೋದ್ರಿಂದ, ಆಮೇಲೆ ಹಣ್ಣುಗಳು ಬೆಟ್ಟದಲ್ಲಿ ಬೆಳೆಯೋದ್ರಿಂದ ಸ್ವಲ್ಪ ಮಂಗನ ಕಾಟ ಕಡಿಮೆ ಅನ್ಬೋದು ಇನ್ನೊಂದು 2-3 ತಿಂಗಳ. ಹಾಗಾಗಿ ನಾನು ಕವರ್ಗಳನ್ನು ಹಾಕಲಿಲ್ಲ, ನೋಡೋಣ ಅಂತ. ಇದು ನೋಡ್ಬೋದು, ಇದು ತುಂಬ ಚೆನ್ನಾಗಿ ಬೆಳೆದಿದೆ. ಸ್ವಲ್ಪ ಹೈಟ್ ಸ್ವಲ್ಪ ಕಡಿಮೆ ಅಷ್ಟೇ ರಾಂಬುಟಾನ್ ಗಿಡ. ಇದು ಇನ್ನೊಂದು ಸೀಬೆ ಗಿಡ, ಸ್ವಲ್ಪ ಪ್ರೋನಿಂಗ್ ಮಾಡಿದ್ದೀನಿ. ಇದು ತುಂಬ ಹೈಟಾಗಿ ಬೆಳೆದಿತ್ತು ಅಂತ ಸ್ವಲ್ಪ ಪ್ರೋನಿಂಗ್ ಮಾಡಿದ್ದೀನಿ. ಇದು ನೋಡಿ, ರೆಡ್ ಸೀಬೆ, ಸೀಡ್ಲೆಸ್ ರೆಡ್ ಸೀಬೆ, ಎಲ್ಲರಿಗಿಂತ ಸ್ವಲ್ಪ ಚೆನ್ನಾಗಿ ಬಂದಿದೆ ಇದು. ಆಲ್ಮೋಸ್ಟ್ ಒಂದು 5ರಿಂದ 6 ಫೂಟ್ ಹೈಟ್ ಬಂದಿದೆ. ನೋಡಿ ಸ್ನೇಹಿತರೆ, ಇದು ಅರ್ಧ ಎಕರೆ ಜಾಗದಲ್ಲಿ ಬೆಳೆದಂಥ ಹಣ್ಣಿನ ತೋಟ. ಈ ಅರ್ಧ ಎಕರೆನಲ್ಲಿ ರಾಂಬುಟಾನ್ ಇದೆ, 3 ವೆರೈಟಿ ಸೀಬೆ ಗಿಡಗಳಿದೆ. ಒಂದು ಪಿಂಕು, ಒಂದು ವೈಟು, ಆಮೇಲೆ ಇನ್ನೊಂದು ಸೀಡ್ಲೆಸ್ ರೆಡ್.
ಇದು ಅರ್ಧ ಎಕರೆನಲ್ಲಿ ಇಷ್ಟು ಗಿಡನ ಬೆಳೆಸಿದ್ದೀನಿ. ಜೊತೆಗೆ ಇಲ್ಲಿ ಅರಿಶಿನ ಮತ್ತು ಶುಂಠಿನ ನೋಡಿ, ಇದು ಈ ಜಾಗದಲ್ಲಿ ನಾನು ಹಾರ್ವೆಸ್ಟ್ ಮಾಡಿರುವಂಥದ್ದು. ಶುಂಠಿನ ಹಾರ್ವೆಸ್ಟ್ ಮಾಡಿ ಆಗಿದೆ. ಸೊ ಇನ್ನೊಂದ್ಸಲ ಹಾಕಿದ್ದೀನಿ. ಇದು ಇವಾಗ ಮಳೆ ಸ್ವಲ್ಪ ಜಾಸ್ತಿ ಆದಮೇಲೆ ಇಲ್ಲೆಲ್ಲ ಶುಂಠಿಗಳು ಗಿಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಸೈಡಲ್ಲಿ ಕೆಲವೊಂದಿಷ್ಟು ಲಿಂಬೆ ಗಿಡನ ಹಾಕಿದ್ದೀನಿ. ಲಿಂಬೆ ಮತ್ತು ಮುಸುಂಬಿ ಇದೆ. ಇದು ನೋಡ್ಬೋದು, ಲಿಂಬೆ ಗಿಡ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಫಸ್ಟ್ ಟೈಮ್ ನಾನು ಇದಕ್ಕೆ ಈ ಥರ ಸಗಣಿ ಗೊಬ್ಬರನ ಕೊಟ್ಟಿರೋದು. ನಿಟ್ಟು 2 ವರ್ಷ ಆಯಿತು, ಇನ್ನೂ ತನಕ ಯಾವುದೇ ರೀತಿ ಹಾಕಿರಲಿಲ್ಲ. ಬೆಳವಣಿಗೆ ಇಲ್ಲ ಅಂತ ಇವಾಗ ಹಾಕಿದ್ದೀನಿ. ಇಲ್ಲೊಂದು ಮುಸುಂಬೆ ಗಿಡ ಇದೆ. 2 ಮುಸುಂಬೆ ಗಿಡಗಳನ್ನು ನೆಟ್ಟಿದ್ದೆ, ಇಲ್ಲೊಂದು ಮತ್ತು ಈ ಕಡೆ ಪಕ್ಕದಲ್ಲೊಂದು. ಇದು ನೋಡ್ಬೋದು, ಇದು ಆಲ್ಮೋಸ್ಟ್ ಒಂದು 5 ಫೂಟ್ ಹೈಟ್ ಬಂದಿದೆ. ಇದರ ಕಾಂಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದು ಇನ್ನೊಂದು ಮುಸುಂಬೆ. ಅರ್ಧ ಎಕರೆ ತೋಟನ ತೋರಿಸಿದ್ದೀನಿ. ಇಲ್ಲಿ ರ್ಯಾಂಬುಟನ್, ಸೀಬೆ ಗಿಡ ಮತ್ತು ಸ್ವಲ್ಪನೇ ಲಿಂಬು ಗಿಡನ ಹಾಕಿದ್ದೀನಿ. ಇನ್ನೊಂದು ಅರ್ಧ ಎಕರೆನಲ್ಲಿ ಇವಾಗ ಹೋಗೋಣ. ಇಲ್ಲಿ 5 ವಿಧದ ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನು ಬೆಳೆಸಿದ್ದೀನಿ. ಪಕ್ಕದಲ್ಲಿ ಮ್ಯಾಂಗೋಸ್ಟೀನ್ ಮತ್ತು ಆ್ಯಪಲ್ ಗಿಡಗಳನ್ನು ಹಾಕಿದ್ದೀನಿ. ಈಗ ನಾನು ನಮ್ಮ ಡ್ರ್ಯಾಗನ್ ಫ್ರೂಟ್ ಹಾಕಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನೋಡ್ಬೋದು, ಇಲ್ಲಿ 5 ವೆರೈಟಿ ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನು ಹಾಕಿದ್ದೀನಿ. ಇದು ನೋಡಿ, ಒಂದು ಹಾಳಾಗೋಗಿದೆ. ಇದು ನಾನು ಟ್ರಾಲಿಸ್ ಸಿಸ್ಟಮಲ್ಲಿ ಮಾಡಬೇಕಂತ ಮಾಡಿರುವಂಥ ಜಾಗ. ನಾನಿನ್ನು ತಂತಿಗಳನ್ನು ಹಾಕಲಿಲ್ಲ, ಟ್ರಾಲಿಸ್ ತಂತಿಗಳನ್ನು ಹಾಕಲಿಲ್ಲ. ಇದು ಡಿಸೆಂಬರ್ದಲ್ಲಿ ಹಾಕಿರುವಂಥ ಗಿಡ. ಇನ್ನೂ ಸ್ವಲ್ಪ ಹೈಟ್ ಆಗಬೇಕು. ಅದರ ನಂತರ ಇಲ್ಲಿ ಟ್ರಾಲಿಸ್ ತಂತಿಗಳನ್ನು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಇದು ಬೆಳವಣಿಗೆನ ನೋಡ್ಬೋದು. 5 ವೆರೈಟಿ ಡ್ರ್ಯಾಗನ್ ಫ್ರೂಟ್ ಗಿಡಗಳು ಬರುತ್ತೆ. ಒಂದು ರೆಡ್ ಜಂಬು, ಇನ್ನೊಂದು ಇಸ್ರೇಲಿ ಯೆಲ್ಲೋ, ಇನ್ನೊಂದು ಪೊಲೋರಾ, ಆಮೇಲೆ 2 ಹೊಸ ವೆರೈಟಿಗಳು, ಅದಂದರೆ ಹೈಬ್ರಿಡ್ ವೆರೈಟಿನ ಹಾಕಿದ್ದೀನಿ. ಅದಿನ್ನೂ ಬರಬೇಕು ಗಿಡಗಳನ್ನು. ಒಂದು ಪಂಜಾಬಲ್ಲಿ ಒಬ್ಬರು ನನಗೆ ಕಳಿಸ್ಕೊಳ್ತಾ ಇದ್ದಾರೆ, ಸೊ ಅವ್ರ ಕಡೆಯಿಂದ ಬರಬೇಕು. ಹಾಗಾಗಿ ಇನ್ನು ಅದನ್ನು ಖಾಲಿ ಬಿಟ್ಟಿದ್ದೀನಿ. ಇಲ್ಲಿ ಮಾರ್ಕೆಟಲ್ಲಿ ನಾರ್ಮಲ್ ಡ್ರ್ಯಾಗನ್ ಫ್ರೂಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಸ್ಪೆಷಲ್ ವೆರೈಟಿನ ನೋಡೋಣ ಅಂತ ಇಲ್ಲಿ ಹಾಕಿರೋದು. ಇದಕ್ಕೂ ನೋಡ್ಬೋದು, ಯಾವುದೇ ರೀತಿ ಗೊಬ್ಬರ ಕೊಡಲಿಲ್ಲ, ಜಸ್ಟ್ ನೆಟ್ಟಿದೆ ಅಷ್ಟೇ. ಹಾಗಾಗಿ ಸ್ವಲ್ಪ ಸ್ಲೋ ಗ್ರೋತ್ ಇದೆ. ಒಂದ್ಸಲ ಗ್ರೋತ್ ಬಂದಮೇಲೆ ಅದು ಸ್ವಲ್ಪ ಚೆನ್ನಾಗಿ ಬೆಳೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು, ಕೆಲವೊಂದಿಷ್ಟು ನೋಡಿ ಹೊರಟೋಗಿದೆ, ಕೆಲವೊಂದಿಷ್ಟು ಚೆನ್ನಾಗಿ ಬಂದಿದೆ. ಎಕ್ಸ್ಟ್ರಾ ಸ್ಯಾಂಪಲನ್ನು ಇಟ್ಕೊಂಡಿದ್ದೀನಿ, ಎಲ್ಲೆಲ್ಲ ಗಿಡ ಚೆನ್ನಾಗಿ ಬಂದಲಿಲ್ಲ ಅಲ್ಲಿ ಎಕ್ಸ್ಟ್ರಾ ಇರುವಂಥ ಗಿಡನ ಹಾಕಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಇದು ನೋಡ್ಬೋದು, ಇನ್ನೊಂದು ವೆರೈಟಿ. ತುಂಬ ಚೆನ್ನಾಗಿ ಬಂದಿದೆ. ತುಂಬ ಬಿಸಿಲು ಇರೋದ್ರಿಂದ ನಮ್ಮ ಅಡಿಕೆ ತೋಟದಲ್ಲಿ ಏನು ಸೋಗೆ ಅಂತ ಹೇಳ್ತೀವಿ, ಅಡಿಕೆ ಎಲೆಗಳು, ಅದನ್ನು ನಾನು ಮುಚ್ಚಿಗೆಯಾಗಿ ಇಲ್ಲಿ ಬಳಸಿದ್ದೀನಿ. ಇದು ನೋಡ್ಬೋದು, ಕೆಳಗಡೆ ಇದ್ದಿದ್ದು ಅರ್ಧ ರಾಂಬುಟಾನ್ ಮತ್ತು ಸೀಬೆ ಗಿಡಗಳನ್ನ ನಿಮಗೆ ತೋರಿಸಿದೆ. ಇದು ಇನ್ನೊಂದು ಅರ್ಧ ಎಕರೆನಲ್ಲಿ ಈ ಥರ ನಾನು ಡ್ರ್ಯಾಗನ್ ಫ್ರೂಟನ್ನು ಹಾಕಿದ್ದೀನಿ. ನಂತರ ಸ್ವಲ್ಪ ಇದೊಂದಷ್ಟು ಜಾಗ ಖಾಲಿ ಇದೆ, ಇಲ್ಲಿ ದಾಲ್ಚಿನ್ನಿ ಗಿಡಗಳನ್ನು ತರಿಸಿದ್ದೀನಿ. ಇವಾಗ ಮಳೆ ಸ್ವಲ್ಪ ಜೋರಾಗಿ ಬರೋ ಸ್ಟಾರ್ಟ್ ಆದಮೇಲೆ ಈ ಥರ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಏನು ನಾನು ಲಾಸ್ಟ್ ಇಯರ್ ಫೆನ್ಸಿಂಗ್ ಮಾಡಿಸಿದ್ದೆ, ಸೋಲಾರ್ ಫೆನ್ಸಿಂಗ್ ಮಾಡಿಸಿದ್ದೆ. ಇಲ್ಲೇನು ಗಿಡಗಳನ್ನು ಎಲ್ಲ ಬೆಳ್ಕೊಂಡಿದೆ, ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ತಂತಿಗಳು ಲೂಸ್ ಆಗಿದೆ, ಅದನ್ನು ಕೂಡ ಸ್ವಲ್ಪ ಟೈಟಾಗಿ ಮಾಡಬೇಕು. ಇವತ್ತು ಒಂದು ದಿವಸದಲ್ಲಿ ಟೈಮ್ ಆಗಲಿಲ್ಲ. ಇದು ನನ್ನ ಸೋಲಾರ್ ಪ್ಯಾನೆಲ್ ಫೆನ್ಸಿಂಗ್ ಇರುವಂಥದ್ದು, ಇದು ನೋಡ್ಬೋದು. ಇಲ್ಲೊಂದು ಸ್ವಲ್ಪ ಜಾಗದಲ್ಲಿ ದಾಲ್ಚಿನ್ನಿ ಗಿಡಗಳನ್ನು ಹಾಕಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಇದೊಂದು ಕ್ಯಾಶ್ಯೂ ಗಿಡ, ಗಮ್ಲೆಸ್ ಕ್ಯಾಶ್ಯೂ ಅಂತ. ಒಂದು ಸ್ಯಾಂಪಲ್ಗೆ ಒಂದು 2 ಗಿಡಗಳನ್ನು ಹಾಕಿದ್ದೀನಿ. ಇದು ಗಮ್ಲೆಸ್ ಕ್ಯಾಶ್ಯೂ ಅಂದರೆ ಇದರ ಬೀಜದಲ್ಲಿ ನಾರ್ಮಲಿ ಕ್ಯಾಶ್ಯೂ ಅಂದರೆ ಗೇರ್ ಬೀಜದಲ್ಲಿ ತುಂಬ ಏನು ಹೇಳ್ತಾರೆ ಅದಕ್ಕೆ, ಒಂದು ಸೊನೆ ಅಂತ ಹೇಳ್ತಾರೆ. ಅದು ಕೈಗೇನಾದರೂ ತಾಗಿದರೆ ಕೈ ಸುಟ್ಟೋಗುತ್ತೆ, ಅಷ್ಟು ಗಾಢವಾಗಿರುತ್ತೆ. ಬಟ್ ಇದೇನು ಗಮ್ಲೆಸ್ ಕ್ಯಾಶ್ಯೂ ಏನು ಗಿಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಇದು ಗ್ರಾಫ್ಟೆಡ್ ಗಿಡನೇ. ಇದರಲ್ಲಿ ನಿಮಗೆ ಗಮ್ಮೆ ಇರೋದಿಲ್ಲ, ಸ್ವಲ್ಪನೂ ಸೊನೆನೇ ಇರೋದಿಲ್ಲ. ಒಣಗಿರೋ ಕ್ಯಾಶ್ಯೂನ ಅಂದರೆ ಗೇರ್ ಬೀಜನ ನಾವು ಹಾಗೆ ಬಾಯಲ್ಲಿ ಕಚ್ಚಿ ತಿನ್ಬೋದು. ಇದು ನೋಡಿ ಮ್ಯಾಂಗೋಸ್ಟೀನ್. ಇದು ಸ್ವಲ್ಪ ಕಾರ್ನರ್ಲಿ ಇದ್ದಂಥ ಗಿಡ, ನೀರಿನ ಸಮಸ್ಯೆ ಸ್ವಲ್ಪ ಆಗಿದೆ ಅಂತ ಅಂದ್ಕೊಳ್ತೀನಿ, ಹಾಗಾಗಿ ಬೆಳವಣಿಗೆ ಸ್ವಲ್ಪ ಕುಂಠಿತ ಆಗಿದೆ. ನಮ್ಮ ತೋಟದ ಅಪ್ಡೇಟನ್ನು ಕೊಟ್ಟಿದ್ದೀನಿ, ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ನಾನು ನ್ಯಾಚುರಲ್ ಆಗಿ ಬೆಳಿಬೇಕಂತ ಒಂದೇ ಉದ್ದೇಶದಿಂದ ಈ ತೋಟನ ಮಾಡಿರೋದು. ಇದು ಕಮರ್ಷಿಯಲ್ ಆಗಿ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕೆಂತಂದರೆ ನ್ಯಾಚುರಲ್ ಆಗಿ ಯಾವುದೇ ಗೊಬ್ಬರಗಳನ್ನು ಯೂಸ್ ಮಾಡ್ದೇನೆ, ಅದನ್ನು ಲಿಮಿಟೆಡ್ ಗೊಬ್ಬರ. ಗೊಬ್ಬರ ಅಂತಂದರೆ ನಮ್ಮ ಮಲೆನಾಡು ಗಿಡ್ಡ ಹಸು ಇದೆ, ಆ ಹಸುನ ಸಗಣಿ, ಅದಕ್ಕೆ ಬೇವಿನ ಹಿಂಡಿ ಮಾತ್ರ ಮಿಶ್ರಣ ಮಾಡ್ತಾಯಿದ್ದೀನಿ. ಅದನ್ನು ನಾನು ತುಂಬ ಕೊಡ್ತಾ ಇಲ್ಲ, ಹಿಂದಿನ ವರ್ಷ ಕೊಟ್ಟಿದ್ದೆ. ಇವತ್ತು ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗಿರೋ ಲಕ್ಷಣ ಇರೋದ್ರಿಂದ ಸ್ವಲ್ಪ ಕೊಟ್ಟಿದ್ದೀನಿ. ಸ್ವಲ್ಪ ಗ್ರೋತ್ ಕಡಿಮೆ ಅನಿಸ್ತು, ಹಾಗಾಗಿ ಒಣಗಿರೋ ದೇಸಿ ಆಕಳ ಸಗಣಿ ಮತ್ತು ನೀಮ್ ಪೌಡರ್ ಇದನ್ನು ಮಿಕ್ಸ್ ಮಾಡಿ ಹಾಕಿದ್ದೀನಿ.
ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆಯವರು ಕೂಡ ಫಾರ್ವರ್ಡ್ ಮಾಡಿ. ಧನ್ಯವಾದಗಳು.